ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೇ ಹದಿನೆಂಟು. ಇದು ಹದಿನೆಂಟು, ಇದು ಹದಿಮೂರು. ಇದು ನನ್ನ ಮೂಗ್ಬೆಟ್ collections.
ಹಾಯ್ ಹಲೋ ನಮಸ್ಕಾರ, welcome back my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನೀವಿವಾಗ ನೋಡ್ತಿರೋದು ನನ್ನ ಸೋಮವಾರದ ವ್ಲಾಗ್ ಆಗಿರುತ್ತೆ. ಇದು ಬಂದು ರ್ಯಾಂಡಮ್ minivlog, ಜೊತೆಗೆ ನನ್ನ ಹತ್ರ ಇರೋ ಮೂಗ್ಬಟ್ ಕಲೆಕ್ಷನ್ಸ್ನ ಒಂದು ಸ್ಮಾಲ್ ಕ್ಲಿಪ್ ಮಧ್ಯೆ ಆ್ಯಡ್ ಮಾಡಿದ್ದೀನಿ. ಸೊ ಪ್ಲೀಸ್ ಮಸ್ಟ್ ವಾಚ್. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು, ಎಷ್ಟು ಚೆನ್ನಾಗಿದೆ ಇವಾಗ. ಆಮೇಲೆ ಇದೇನಾಗಿರುತ್ತೆ ಅಂತ ಆಮೇಲೆ ನೋಡಿ. ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟಾಯಿತು, ಅವನಿಗೆ ತಿಂಡಿ ತಿನ್ನಿಸಿ ರೆಡಿ ಮಾಡಾಯಿತು. ಲಂಚ್ ಬಾಕ್ಸ್ಗೆ ಚಿತ್ರಾನ್ನ, ಆ್ಯಪಲ್ ಆ್ಯಂಡ್ ಬನಾನ ಹಾಕಿದ್ದೆ. ಇವನು ಬ್ಯಾಗ್ ಎತ್ಕೊಂಡ ತಕ್ಷಣ ಇವಳು ಒಳಗೆ ಇರೋದಕ್ಕೆ ದೊಡ್ಡ ಸಾಹಸನೇ. ನಾನು ಆಚೆ ಬರ್ತೀನಂತ ಹಠ ಮಾಡ್ಕೊಂಡು ಆಚೆ ಬಂದು ಯಾವ ಕತೆ ಮಾಡ್ತಿದ್ದಾಳೆ ನೋಡಿ. ಬಿಟ್ಟು ಹತ್ತು ನಿಮಿಷ ಆಗಿಲ್ಲ, ರಂಗೋಲಿಗೆ ಏನು ಗತಿ ತಂದಿಡ್ತಿದ್ದಾಳೆ ಅಂತ. ಕೈಯಲ್ಲಿ ಕಾಲಲ್ಲೆಲ್ಲ ತಾರಿಸಿಟ್ಲು. ಎಷ್ಟು ಹೇಳಿದ್ರು ನಿಲ್ತಿಲ್ಲ. ಈ ಆರ್ಟಿನ ಆರ್ಟಿಸ್ಟ್ ಬಂದು ನಮ್ಮ ಮೇಡಮ್ ಓವಿಷ್ಕಾ ಅವರು. ಈ ಥರನೂ ಹಾಳು ಮಾಡ್ಬೋದು ನೋಡಿ. ಮತ್ತೆ ಅದೇ ಕೆಲಸ ಮಾಡ್ತಿದ್ದಾಳೆ, ಎಷ್ಟು ಹೇಳಿದ್ರು ಅದೇ ರಂಗೋಲಿ ಬಿಟ್ಟು ಆಚೆ ಹೋಗ್ತಿಲ್ಲ.
ಪಾಪು ಹೊಡೆದ್ಬಿಡ್ತೀನಿ ಪಾಪು, ಸೈಡ್ಗೆ ಹೋಗೆ.
ಸೈಡಲ್ಲಿ ಅಷ್ಟೆಲ್ಲ ಜಾಗ ಐತೆ, ಅದ್ರ ಮೇಲೆ ಬಂದು ನಿಂತ್ಕೊಳ್ತಾವಳೆ ನೋಡಿ. ಇವನು ನಿಂತ್ಕೊಂಡೆ, ವ್ಯಾನ್ ಬಂತು, ವ್ಯಾನ್ ಹತ್ಸಿ ಕಳಿಸಿ ಒಳಗೆ ಬಂದೆ. ಅಮ್ಮ ಬಿಸಿಬೇಳೆ ಬಾತು ಟೇಸ್ಟ್ ಸರಿಯಾಗಿದೆಯಾ ಅಂತ ನನಗೆ ನೋಡೋಕೆ ಕೊಟ್ಟರೆ, ಇವಳು ನನಗೂ ಕೊಡಿ ಅಂತ ಹೇಳಿ ಟೇಸ್ಟ್ ನೋಡಿ ಸರಿ ಇದೆಯಾ ಅಂತ ಹೇಳ್ತಿದ್ದಾಳೆ ನೋಡಿ. ಖಾರ ತಿನ್ನಬೇಕಾದ್ರೆ ಮಾತ್ರ ಖಾರ, ಇವಾಗ ಯಾವ ಖಾರನೂ ಇಲ್ಲ. ಯಾವ ಥರ ಟೇಸ್ಟ್ ಮಾಡ್ತಿದ್ದಾಳೆ. ಇವತ್ತಿನ ಬ್ರೇಕ್ಫಾಸ್ಟ್ ಬಿಸಿಬೇಳೆಬಾತು. ಬಿಸಿಬೇಳೆಬಾತು ತಿಂದಾಗಿ ಮೂಗ್ಬಟ್ಟು ಚೇಂಜ್ ಮಾಡೋಣ ಅಂತ ಬಂದೆ, ಜೊತೆಗೆ ನಿಮಗೂ ತೋರಿಸೋಣ ಅಂತ ಹೇಳಿ ನನ್ನ ಮೂಗ್ಬಟ್ಟು ಕಲೆಕ್ಷನ್ಸ್ ನಿಮ್ಮ ಮುಂದೆ.
ನನ್ನ ಹತ್ರ ಇರೋ ಮೂಗ್ಬಟ್ಟು ಕಲೆಕ್ಷನ್ಸು ಇದು ಗೋಲ್ಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು. ಇದು ಹದಿಮೂರು.
ಇದು ಬೆಳ್ಳಿದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೇ ಹದಿನೆಂಟು. ಇದು ಹದಿನೆಂಟು, ಇದು ಹದಿಮೂರು. ಇದು ನನ್ನ ಮೂಗ್ಬೆಟ್ ಕಲೆಕ್ಷನ್ಸ್, ನನ್ನ ಮೋಸ್ಟ್ ಫೇವ್ರೆಟ್ ಕಲೆಕ್ಷನ್ಸ್.
ನೋಡಿದ್ರಲ್ವಾ, ಇಷ್ಟು ಮೂಗ್ಬಟ್ಟು ಕಲೆಕ್ಷನ್ಸ್ನ ಮಾಡಿ ಇಟ್ಕೊಂಡಿದ್ದೀನಿ. ನನಗಂತೂ ಸಿಕ್ಕಾಬಟ್ಟೆ ಮೂಗ್ಬಟ್ಟು ಕ್ರೇಜು. ಹೆಣ್ಣಿಗೆ ಮೂಗುತಿನೇ ಅಂದ ಕೂಡ ಹೆಚ್ಚೋದು. ನಾನು ಹೋದಾಗೆಲ್ಲ ವರ್ಷಕ್ಕೆ ಒಂದು ಸಲ ಆದ್ರೂ ಒಂದು ಗೋಲ್ಡ್ ಮೂಗ್ಬಟ್ಟು ತೊಗೊಳ್ತೀನಿ. ಇನ್ನು ಸಿಲ್ವರ್ದು ಯಾವ್ದು ಹೊಸದಿರುತ್ತೆ ಅದು ನನ್ನ ಹತ್ರ ಇರಲೇಬೇಕು, ನಾನು ಹೋಗಿ ತೊಗೊಳ್ತೀನಿ. ನಾನು ಬೇರೆದಕ್ಕೆ ಇನ್ವೆಸ್ಟ್ ಮಾಡಲ್ಲ, ಬಟ್ಟೆ ಬಿಟ್ಟರೆ ನೋಸ್ ಪಿನ್ಗೆ ಜಾಸ್ತಿ ಇನ್ವೆಸ್ಟ್ ಮಾಡಿರೋದು. ನನ್ನ ಮೂಗ್ಬಟ್ಟು ಕಲೆಕ್ಷನ್ಸ್ ಬಗ್ಗೆ ಒಂದು ಕಮೆಂಟ್ ಮಾಡಿ. ನೆಕ್ಸ್ಟು ಗೋಲ್ಡ್ ನೋಸ್ ಪಿನ್ ಹಾಕಿದ್ದೆ, ಅದನ್ನು ಚೇಂಜ್ ಮಾಡಿಕೊಂಡೆ, ಸಿಲ್ವರ್ದು ಹಾಕ್ಕೊಂಡೆ. ಅದಾದಮೇಲೆ ಸಿಂಪಲ್ ಇವತ್ತಿನ ನನ್ನ ಲುಕ್ ಹೀಗಿತ್ತು. ಮನೇಲಿದ್ದರೆ ಸಿಂಪಲಾಗಿ ರೆಡಿ ಆದೆ ಈ ರೀತಿ. ಅದು ರೆಡಿಯಾಗಿ ಕೆಳಗೆ ಬಂದೆ, ಅಮ್ಮ ಮತ್ತು ಮೊಮ್ಮಗಳು ಏನೋ ಮಾಡ್ತಾಯಿದ್ರು. ಇವಳ್ದು ಇಷ್ಟೊತ್ತು ಗಂಟ ಹೆಂಗೋ ಮ್ಯಾನೇಜ್ ಮಾಡಿದ್ದಾಯಿತು. ಇವಾಗ ಒಂದೊಂದೇ ಟೇ ಚೇಷ್ಟೆಗಳು ಶುರು. ಇವಳನ್ನ ಹಿಡ್ದು ನಿಲ್ಲಿಸೋಷ್ಟೊಳಗೆ ನನಗಂತೂ ಸಾಕು ಸಾಕಾಯ್ತು. ಇವಳು ಕಣ್ಣಿಗೆ ನಿದ್ದೆ ಅಂತೂ ಬರಲ್ಲ. ಇವಳು ಹೋದ ಕಡೆ ಓಡಬೇಕು, ನಿಂತ ಕಡೆ ನಿಂತ್ಕೊಬೇಕು. ಒಂದು ಸೆಕೆಂಡ್ ಯಾಮಾರಿದ್ರು ಏನಾದರೂ ಮಾಡಿಟ್ಟಿರ್ತಾಳೆ. ಡ್ಯಾನ್ಸ್ ಮಾಡ್ತಿರೋದು ನೋಡಿ.
ಕಂದ ಕಂದ ಹೋಗು, ಬಾಯ್.
ಬ್ಯಾಗ್ ತೊಗೊಂಡು ಹೊರಡ್ತಿದ್ದಾರೆ ಮೇಡಮ್ ಇವಾಗ. ನಮ್ಮ ಹುಡ್ಗಿಗಂತೂ ಒಂದು ಬ್ಯಾಗ್ ಸಿಕ್ಕಿದ್ರೆ ಸಾಕು, ನೇತಾಕೊಂಡು ಬಾಯಿ ಹೊಲ್ಕೊಂಡು ಹೊರಡ್ತಿರ್ತಾರೆ. ಬಟ್ ಅದನ್ನು ಇವತ್ತು ಮಾಡಲಿಲ್ಲ ಅವಳು, ನನಗೆ ಶೇಪ್ ಔಟ್ ಮಾಡಿದ್ಲು ಅಷ್ಟೇ.
ಬಾಯ್.
ಬ್ಯಾಗ್ ಎತ್ಕೊಂಡು ಆಡಿದ್ದಾಯಿತು. Next biscuit.
ನೀನು ತಿಂತೀಯ ಅದನ್ನ? ಆ ನೀನು ತಿಂತೀಯ ಅದನ್ನ?
ಬಿಸ್ಕೆಟ್ ಓಪನ್ ಮಾಡಿಕೊಟ್ಟೆ. ಬಿಸ್ಕೆಟ್ ಮುಟ್ಟು ತಿನ್ನೋದಿರಲಿ, ಮುಟ್ಟು ಕೂಡ ನೋಡಲಿಲ್ಲ. ನೆಕ್ಸ್ಟ್ ಟ್ಯಾಬ್ಲೆಟ್ಸ್ ಕವರ್ ಎತ್ಕೊ ಬಂದವಳೆ. ಅದನ್ನು ಕೇಳಿದ್ರು ಕೊಡದೆ ಆಟ ಆಡಿಸ್ತಾ ಇದ್ಲು. ಅದನ್ನು ಕಿತ್ತಿಟ್ಟೆ. ಅದು ಕಿತ್ತಿಟ್ಟಾದಮೇಲೆ ಎರಡು ಸ್ಮಾರ್ಟ್ಫೋನ್ ಇಟ್ಕೊಂಡು ಇವಳು ಶೋಕಿ ನೋಡಿ.
ಹಲೋ ಚುಬ್ಬಿ ಇದ್ದಾಳಾ? ಎರಡು ಫೋನ್ ಇಟ್ಕೊಂಡಿದ್ದಾರೆ ನಮ್ಮ ಮೇಡಮ್. ಹಲೋ.
ಒಳಗಿದ್ಲು ಆಚೆ ಏನು ಮಾ ನನ್ನ ಮಗ ಬರೋ ಟೈಮ್ ಆಯಿತು ಅಂತ ಆಚೆ ಬಂದರೆ ಹಿಂದೆನೇ ಫಾಲೋ ಮಾಡ್ಕೊಬಂದು ರೋಡಲ್ಲಿರೋರಿಗೆಲ್ಲ ಹಾಯ್ ಬಾಯ್ ಹೇಳ್ತಾವಳೆ. ಅವರಣ್ಣನ್ನ ಸ್ಕೂಲಿಂದ ಬಂದ ತಕ್ಷಣ ಫುಲ್ ಎಕ್ಸೈಟ್ಮೆಂಟಲ್ಲಿ welcome ಮಾಡ್ಕೊಂಡ್ಲು ಒಳ್ಳೆ ಫಾರಿನಿಂದ ಬಂದಿರೋ ರೇಂಜ್ಗೆ. ಬಂದ ತಕ್ಷಣ ಅವ್ನು ಡ್ರೆಸ್ ಚೇಂಜ್ ಮಾಡಿ ಬರ್ತಿದ್ದಂಗೆ ಅವ್ನು ಕೇಳೋದು ಒಂದೇ, ಆ ಮನೆ ಹತ್ರ ಹೋಗೋಣ ಅಂತ. ಸರಿ ಆಯಿತು ನಡಿ, ಬಂದಮೇಲೆ ಹೋಮ್ವರ್ಕ್ ಮಾಡಿಸ್ತೀನಿ ಅಂತ ಹೇಳಿ ಕರ್ಕೊಂಡು ಬಂದೆ. ಫುಲ್ ಎಕ್ಸೈಟ್ಮೆಂಟಲ್ಲಿ ಓಡ್ತಾವನೆ. ಇವನು ಆಟ ಆಡ್ತಿದ್ದ, ಈ ಕಡೆ ನನ್ನ ತಮ್ಮ ಹಾಲು ಕರಿತಿದ್ದ. ಇತ್ತೀಚೆಗೆ ಕೆಲವು ಜನಗಳು ಹಸ ಸಾಕೋನು ದನ ಸಾಕೋನು ಅಂತ ತುಂಬ ಕೀಳಾಗಿ ನೋಡ್ತಾರೆ. ಇದನ್ನು ಸಾಕೋದಕ್ಕೂ ಸಿಕ್ಕಾಪಟ್ಟೆ ಗತ್ತು ಬೇಕು, ಮೀಟ್ರು ಬೇಕು.
ಹಾಕ್ಬೇಡ, ಇಲ್ಲ ಅಲ್ಲೇ ಪಾದ ಅಲ್ಲೇ ಕೊಡ್ಬೇಕು. ಅದಕ್ಕೆ ಎಷ್ಟೆಷ್ಟು? ನಾಳೆ ಏನೋ ಬರ್ತೀನಿ.
ಹಿಂದೆ ಹುಡುಗರು ಪಟ ಬಿಡ್ತಾಯಿದ್ರು, ನೋಡೋಣ ಅಂತ ಬಂದೆ. ಅದು ಸೂತ್ರ ಇಲ್ಲದೆ ಇರೋ ರೇಂಜಿಗೆ ಕಿತ್ಕೊಂಡು ಹೋಗೋದು ಸಿಗಾಕೊಳ್ಳೋದು ಮಾಡ್ತಾ ಇತ್ತು. ನಾನು ಇಟ್ಕೊಳ್ಳೋಣ ಅಂತಂದರೆ ಅದು ಇಳ್ದೇ ಬಿಡ್ತು ಪಟ. ಮತ್ತೆ ಬಂದೆ, ನಮ್ಮಪ್ಪ ಕೂತಿದ್ರು, ಅವ್ರ ಜೊತೆ ಒಂದಷ್ಟು ಮಾತುಕತೆ ಮಾಡಿದೆ. ಮಾತುಕತೆ ಆಡಾದ್ಮೇಲೆ ಮನೆಗೆ ಬಂದು ಇವನಿಗೆ ಹೋಮ್ವರ್ಕ್ ಮಾಡಿಸ್ದೆ, ಪ್ರಾಕ್ಟೀಸ್ ಕೊಟ್ಟೆ, ಸ್ವಲ್ಪ ಹೊತ್ತು ಲೈವ್ ಮಾಡಿದೆ. ಹೋಮ್ವರ್ಕ್ ಆದಮೇಲೆ ಅವನಿಗೆ ಊಟ ಮಾಡಿಸಿ ನಾನು ಊಟ ಮಾಡಿದೆ. ಇವತ್ತಿನ ಸಾಂಬಾರು ಮೊಸೊಪ್ಪು ಸಾಂಬಾರು, ಅನ್ನ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಇದು ನಾನು ಊಟ ಮಾಡ್ತಿರುವಂಗೆ ಪಾಪ ಕೂಡ ಮಲ್ಕೊಂಡ್ಲು. ಅವಳು ಮಲ್ಕೊಳ್ಳೋದನ್ನೇ ಕಾಯ್ತಿದ್ದೆ ಐಸ್ ಕ್ರೀಮ್ ತಿನ್ನೋಕ್ಕೆ. ಎದ್ದಿದ್ರೆ ಅವಳು ಬೇಕು ಅಂತ ಹಠ ಮಾಡ್ತಾಳೆ, ನೆಗಡಿ ಬೇರೆ. ಅವಳು ಮಲ್ಕೊಂಡ್ಮೇಲೆ ಈ ಚಳಿಲಿ ಮಳೆಲೇ ನಂಗೆ ಐಸ್ ಕ್ರೀಮ್ ತಿನ್ಬೇಕಂತ ತುಂಬ ಕ್ರೇವಿಂಗ್ಸ್ ಬರುತ್ತೆ. ಅದರಲ್ಲೂ ನನ್ನ favourite jack fruit special ice ಕ್ರೀಮ್ನ ತಿಂದು ನನ್ನ ದಿನನ ಮುಗಿಸ್ದೆ. ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಅಪ್ಪ ಈ ಐಸ್ ಕ್ರೀಮು. ಇದಾಗಿತ್ತು ನನ್ನ ಸೋಮವಾರದ mini vlog, random vlog. Videos ಎಲ್ಲ ನಿಮಗೆ ಇಷ್ಟ ಆಗ್ತಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ವಿಡಿಯೋನ ಹೀಗೆ ನೋಡ್ತಾ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಹೊಸ ವ್ಲಾಗ್ ಒಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್, ಶುಭರಾತ್ರಿ.